ಕೆಲವು ಹಾಡುಗಳೇ ಹಾಗೆ, ಒಂದ್ಸಲ ಕೇಳಿದ್ರೆ ಅಥವಾ ಒಂದ್ಸತಿ ನೋಡಿದ್ರೆ ಸಾಕು ಹೃದಯನ ತಟ್ಟಿಬಿಡುತ್ತೆ. ಅಂಥ ಸಾಲಿಗೆ ಸೇರೋ ಹಾಡು ಅಂದರೆ ಅದು O2 ಚಿತ್ರದ ನಿನಗಾಗೆ ಹಾಡು. ಈ ಹಾಡಿನ ಸಾಹಿತ್ಯ, ಸಂಗೀತ, ಲೀಡ್ ಪೇರ್ನ ಅಭಿನಯ ಮತ್ತು ಅವರ ಮಧ್ಯದ ಕೆಮಿಸ್ಟ್ರಿ, ಚಿತ್ರೀಕರಿಸಿದ ರೀತಿ ಮತ್ತು ಲೊಕೇಶನ್ಗಳು ಎಷ್ಟು ಹದವಾಗಿ ಬೆರೆತಿದೆ ಅಂತಂದರೆ ಒಂದೇ ವೀಕ್ಷಣೆಗೆ ನಿಮ್ಮ ಮನಸ್ಸನ್ನು ಮುಟ್ಟುಬಿಡುತ್ತೆ. ಈ ಹಾಡು ಕೇಳೋಕೆ ಮುಂಚೆ ಇದರ ಸಾಹಿತ್ಯ ಯಾರ್ದು ಅಂತ ನಮಗೆ ಗೊತ್ತಿರಲಿಲ್ಲ. ಆದರೆ ಹಾಡು ಕೇಳಾದ್ಮೇಲೆ ಯಾವುದೇ ಸಂಶಯ ಇರಲಿಲ್ಲ, ಇದು ಜಯಂತ್ ಕಾಯ್ಕಿಣಿಯವರ ಮಾಂತ್ರಿಕ ಪದಗಳ ಸ್ಪರ್ಶ ಅಂತ. ಇನ್ನು ಈ ಹಾಡಿಗೆ ಹೇಳ್ ಮಾಡಿಸಿದಂಥ ವಾಯ್ಸ್ ಅಂದರೆ ಅದು ಸಂಜಿತ್ ಹೆಗಡೆ ಅವರದು. ಅವರ ಧ್ವನಿನಲ್ಲಿ ಒಂದು ಪ್ಯಾಥೋ ಗುಣ ಇದೆ. ಹಾಡಿಗೆ ಅದು ಅದ್ಭುತವಾಗಿ ಪ್ಲಸ್ ಆಗಿದೆ. ಯಾಕೆಂತಂದರೆ ಮೇಲ್ನೋಟಕ್ಕೆ ಇದೊಂದು ಡ್ಯುಯೆಟ್ ಹಾಡಿನ ಹಾಗೆ ಕಂಡುಬಂದರೂ ಕೂಡ ಇದರಲ್ಲಿ ಒಂದು ನೋವಿನ ಛಾಯೆ ಇದೆ, ಒಂದು ಕಾಡುವ ಗಾಢತೆ ಕೂಡ ಇದೆ. ತಂದೆ ಕಳ್ಕೊಂಡು ದುಃಖದಲ್ಲಿರೋ ನಾಯಕಿ, ಜೀವನದಲ್ಲಿ ಒಂಟಿತನದ ನೋವಿನಲ್ಲಿರೋ ನಾಯಕ. ಈ ನೋವಿನ ಮಧ್ಯ ತಮ್ಮ ಬಾಳ ಸಂಗಾತಿ ಸಿಕ್ಕ ಖುಷಿ ಇಬ್ಬರಿಗೂ. ಇವೆರಡೂ ಭಾವನೆಗಳನ್ನ ಹಾಡು ಅದ್ಭುತವಾಗಿ ಬಿಂಬಿಸುತ್ತೆ. ಕೆಲವೊಂದು ಕಡೆ ಈ ಹಾಡು ಸೋಲ್ ಆಫ್ ದಿಯಾ ಹಾಡನ್ನು ಕೂಡ ನೆನಪಿಸ್ತು. ಚಿತ್ರದ ನಾಯಕ ರಾಘವ್ ನಾಯಕ್ ಅವರು ತಮ್ಮ ಸರಳ ಅಭಿನಯದಿಂದ ತುಂಬ ಇಷ್ಟ ಆಗ್ತಾರೆ. ಪ್ರೀತಿಯ ಗುಂಗಿನಲ್ಲಿ ಹುಲಿ ಡ್ಯಾನ್ಸ್ ಮಾಡೋವಾಗ, ಮಳೆನಲ್ಲಿ ಚಿಕ್ಕ ಹುಡುಗರ ಮಧ್ಯ ಕುಣಿಯುವಾಗ, ಪ್ರೇಯಸಿ ನೆನಪಲ್ಲಿ ಬೇರೆ ಡಾಕ್ಟರ್ಗೆ ಮುತ್ತಿಡೋವಾಗ, ನಾಯಕಿಗೆ ತಮ್ಮ ಪ್ರೀತಿ ತೋರಿಸೋವಾಗ, ಇದರ ಜೊತೆ ಜೊತೆಗೆ ತಮ್ಮ ಒಂಟಿತನದ ನೋವು ವ್ಯಕ್ತಪಡಿಸುವಾಗ ಅವರ ಅಭಿನಯ ಗಮನ ಸೆಳೆಯುತ್ತೆ. ಒಬ್ಬ ಪಕ್ಕದ ಮನೆ ಹುಡುಗನ ರೀತಿ ಇಷ್ಟ ಆಗ್ತಾರೆ ರಾಘವ್ ನಾಯಕ್ ಅವರು. ಇನ್ನು ನೀವು ಈ ಚಿತ್ರದ ಟೀಸರ್ ಹಾಗೂ ಟ್ರೈಲರ್ ನೋಡಿದರೆ ಈ ಚಿತ್ರದ ಕೇಂದ್ರ ಬಿಂದು ಅಂದರೆ ಅದು ನಾಯಕಿ ಆಶಿಕಾ ರಂಗನಾಥ್ ಅಂತ ಯಾವುದೇ ಸಂಶಯ ಇಲ್ಲದೆ ಹೇಳಬಹುದು. ಈ ಹಾಡಿನಲ್ಲೂ ಕೂಡ ಅದು ಮತ್ತೊಮ್ಮೆ ಗೊತ್ತಾಗುತ್ತೆ. ಅವರ ಅಭಿನಯ ಮತ್ತೊಂದು ಮಟ್ಟದಲ್ಲಿ ಈ ಸಿನಿಮಾದಲ್ಲಿ ಕಾಣಿಸ್ತಿದೆ ಅನ್ನೋದು ನಮ್ಮ ಭಾವನೆ. ಪಾತ್ರದಲ್ಲಿ ಅವರು ಅಷ್ಟು ತನ್ಮಯರಾಗಿ ನಟಿಸಿದ್ದಾರೆ. ಜೊತೆಗೆ ಅತ್ಯಂತ ಗಾಢವಾದ ಭಾವನೆಗಳನ್ನ ಅತ್ಯಂತ ಸಟಲ್ ಆಗಿ ತೋರಿಸಿ ಒಂದು ಬೆರಗು ಕೂಡ ಮೂಡಿಸ್ತಾರೆ. ನಾಯಕನ ಪ್ರೀತಿನ ದೂರದಿಂದಾನೇ ಮೌನವಾಗಿ ಆಸ್ವಾದಿಸುವಾಗ, ಕಳ್ಕೊಂಡ ತಂದೆಯ ಪ್ರೀತಿನ ನಾಯಕನಲ್ಲಿ ಕಾಣುವಾಗ, ನಾಯಕನನ್ನು ಸಂತೈಸುವಾಗ ಅವರ ಸಹಜ ಅಭಿನಯಕ್ಕೆ ಒಂದು ಹ್ಯಾಟ್ಸ್ ಆಫ್. ಚಿತ್ರದ ಮ್ಯೂಸಿಕ್ ಡೈರೆಕ್ಟರ್ ಆದಂಥ ವಿವಾನ್ ರಾಧಾಕೃಷ್ಣ ಅವರು ಮೊದಲ ಪ್ರಯತ್ನದಲ್ಲೇ ಒಂದು ಒಳ್ಳೆ ಹಾಡನ್ನು ನೀಡಿ ಭರವಸೆನ ಮೂಡಿಸಿದ್ದಾರೆ. ಒಂದು ಮೆಡಿಕಲ್ ಥ್ರಿಲ್ಲರ್ ಸೈನ್ಸ್ ಫಿಕ್ಷನ್ ಜೊತೆ ಒಂದು ಟ್ರಯಾಂಗ್ಯುಲರ್ ಪ್ರೇಮಕತೆ ಹೊಂದಿರೋ O two ಈಗಾಗಲೇ ಟೀಸರ್ ಹಾಗೂ ಟ್ರೈಲರಿಂದಾಗಿ ಒಂದು ಒಳ್ಳೆ ಕಂಟೆಂಟ್ ಆಧಾರಿತ ಚಿತ್ರದ ಸೂಚನೆ ಕೊಟ್ಟಿದೆ. ಈಗ ಈ ಹಾಡನ್ನು ನೋಡಿದ ಮೇಲೆ ಇದರ ಬಗ್ಗೆ ಇದ್ದ ನಿರೀಕ್ಷೆ ದುಪ್ಪಟ್ಟಾಯಿತು. ತಪ್ಪದೆ ಏಪ್ರಿಲ್ ಹತ್ತೊಂಬತ್ತು ಈ ಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ ಒಳ್ಳೆ ಕನ್ನಡ ಚಿತ್ರಗಳನ್ನ ಬೆಂಬಲಿಸಿ.